Capture! Capture! Karnataka ಸರ್ಕಾರಕ್ಕೆ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಮೇಲೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ, ದುಷ್ಟ ಅಧಿಕಾರಿಗಳಿಗೆ, ದುಷ್ಟ ಮೇಲ್ವಿಚಾರಕರಿಗೆ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಇಡ್ಲಿ ಚಟ್ನಿ ಅಚ್ಚಾ ಹೈ, ಇಡ್ಲಿ ಚಟ್ನಿ ಅಚ್ಚಾ ಹೈ, ಇಡ್ಲಿ ಚಟ್ನಿ ಅಚ್ಚಾ ಹೈ.
ಎಲ್ಲಿವರೆಗೆ ಹೋರಾಟ? ಗೌರವಧನ, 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 ಸಂಬಳ ನಮಗೆ ಬೇಕು, ಸಂಬಳ ನಮಗೆ ಬೇಕು. ಏನೇ ಬರಲಿ, ಏನೇ ಬರಲಿ.
ಅಖಿಲ ಭಾರತ ಅಂಗನವಾಡಿ ನೌಕರರ ಫೆಡರೇಷನ್ ಕರೆಯ ಮೇರೆಗೆ ದಿನಾಂಕ 9/7ರಂದು ದೇಶದ ಎಲ್ಲ ಕಾರ್ಮಿಕರ ಸಂಘಟನೆಗಳು ಜಂಟಿಯಾಗಿ ನಡೆಸುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರಲ್ಲೂ ಮುಷ್ಕರದಲ್ಲಿ ಭಾಗವಹಿಸಿ, ಈ ಮುಷ್ಕರದಲ್ಲಿ ನಮ್ಮ ಏನು ಬೇಡಿಕೆಗಳದ ಅವನ್ನ ನಾವು ಸರ್ಕಾರದ ಗಮನಕ್ಕೆ ತರಲು ಈ ದಿನ ನಾವು ಇಲ್ಲಿ ಜಮಾಯಿಸಿದ್ದೇವೆ. ಒಂದನೇದಾಗಿ, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ನೀತಿಯಂತೆ ಕಾರ್ಮಿಕ ಹಕ್ಕುಗಳನ್ನು ರಕ್ಷಿಸಿ ಸಾಮಾಜಿಕ ಭದ್ರತೆಯನ್ನು ಒದಗಿಸಿಕೊಡ್ಬೇಕಂತೇಳಿ ನಾವು ಈ ದಿನ ಕೇಳ್ಕೊತಾ ಇದ್ದೀವಿ. ಎರಡನೇದಾಗಿ, ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ಉದ್ಯೋಗಿಗಳ ಗೌರವ ಸೇವೆಯನ್ನು ನಾಗರಿಕ ಸೇವೆಯಾಗಿ ಪರಿಗಣಿಸಿ ಕ್ರಮವಾಗಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರನ್ನು ಸಿ ಮತ್ತು ಡಿ ಗ್ರೂಪ್ ದರ್ಜೆಯ ನೌಕರರನ್ನಾಗಿ ಕಾಯಂಗೊಳಿಸಬೇಕಂತೇಳಿ ನಾವು ಇವತ್ತಿನ ದಿನ ಈ ಮನವಿಯಲ್ಲಿ ನಾವು ಕೇಳ್ಕೊತಾ ಇದ್ದೇವೆ. ನಾಲ್ಕನೇದಾಗಿ, ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ಸೇವೆಗೆ ಸೇರಿ ನಿವೃತ್ತರಾದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಗ್ರಾಚ್ಯುಟಿಯನ್ನು ಪಾವತಿಸಬೇಕು. ಈಗಾಗಲೇ ಕರ್ನಾಟಕ ಸರ್ಕಾರ ಗ್ರಾಚ್ಯುಟಿ ಜಾರಿಗೊಳಿಸಿದ್ದು, ಸದರಿ ಕಾಯ್ದೆ ಜಾರಿಗೊಳಿಸುವಾಗ ಇಲಾಖೆಯ ಸೇವೆಗೆ ಸೇರಿ 2011-12ನೇ ಸಾಲಿನಿಂದ ನಿವೃತ್ತಿಯಾಗಿರೋರನ್ನು ಪರಿಗಣಿಸದೆ ಕೇವಲ 2023ರಿಂದ ನಿವೃತ್ತಿಯಾದವರ ಗಣನೆಗೆ ತೆಗೆದುಕೊಳ್ಳಲಾಗಿದೆ. ಇದು ಗ್ರಾಚ್ಯುಟಿ ಕಾಯ್ದೆಗೆ ವಿರುದ್ಧವಾಗಿರುತ್ತದೆ. ಆದ್ದರಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂಗನವಾಡಿ ಸೇವೆಗೆ ಸೇರಿ 2011-12ನೇ ಸಾಲಿನ ನಿವೃತ್ತಿಯಾದವರಿಗೆಲ್ಲರಿಗೂ ನಾವು ಗ್ರಾಚ್ಯುಟಿ ಕೊಡ್ಬೇಕಂತೇಳಿ ನಾವು ಇದನ್ನ ಕೇಳ್ಕೊತಾ ಇದ್ದೇವೆ. ಐದನೇದಾಗಿ, ಅಂಗನವಾಡಿಗಳಲ್ಲಿ ಜಾರಿಗೆ ತಂದಿರುವ FRS ಪದ್ಧತಿಯನ್ನು ಕೈಬಿಡಬೇಕು ಹಾಗೂ ಪೋಷನ್ ಟ್ರ್ಯಾಕರ್ ಮೂಲಕ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಆಗುತ್ತಿರುವ ಮಾನಸಿಕ ದೌರ್ಜನ್ಯ ಹಾಗೂ ಕಿರುಕುಳಗಳನ್ನು ತಪ್ಪಿಸಬೇಕು. FRS ಪದ್ಧತಿಯಿಂದ ಹಲವಾರು ತಾಂತ್ರಿಕ ದೋಷಗಳು, ತೊಂದರೆಗಳು ಎದುರಾಗುತ್ತಿದ್ದು, ಏನು ಮಾಡ್ತಾ ಇಲ್ರಿ ಸರ್.
ರಿಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಈಗಾಗಲೇ ನಮ್ಮ ಸಚಿವರಾದಂಥ ಶ್ರೀಮತಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಗಮನಕ್ಕೂ ನಾವು ಕಳೆದ ಆಗಸ್ಟ್ದಿಂದನೂ ನಾವು ಮನವಿ ಕೊಟ್ಕೋತಾ ಬರ್ತೇವ್ರಿ. ಆದ್ರೆ ನಮ್ಗೆ ಆಗುತ್ತಿರುವಂತ ಅನ್ಯಾಯಗಳನ್ನ ಅವ್ರು ತಡೆ ಹಿಡಿದಿಲ್ಲ. ಈಗ ನಮ್ಗೆ ಅಲ್ಲಿ ಹೋಗಾಕ್ ಸುದಕ್ಕೆ ನಮ್ಗೆ ಅವ್ರ ಮನೆಗೆ ಆಗವತ್ರಿ ಸರ್. ಯಾಕಂದ್ರೆ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾ ಇಲ್ಲ ನಮ್ಮ ಸಚಿವರು. ಅದರಿಂದ ನಾವು ಭಾಳ ಇದಕ್ಕೆ ನಮಗೆ ವಿಷಾದ ವ್ಯಕ್ತಪಡಿಸ್ತೇವೆ. ಆದ್ರಿಂದ ನಮಗಂತೂ ಅಂಗನವಾಡಿ ಕಾರ್ಯಕರ್ತರು ಹಲವಾರು ಬಾರಿ ನಾವು ಇಲ್ಲಿ ನಾವೇನ ಜಮಾಯಿಸ್ಕೊಂಡು ನಾವು ಮನೆಗೆ ಕೊಡ್ತಾನೆ ಬಂದಿದ್ದೇವ್ರಿ, ಖರೆ ಆಗ್ತಾ ಇಲ್ಲ ಸರ್. ಮತ್ತೆ ಈಗಾಗಲೇ ಏನಾಗತೈತಿ, ಕಳಪೆ ಮಟ್ಟದ ಆಹಾರ ಬರ್ತಾ ಇದೆ ಸರ್. ಕರ್ನಾಟಕ ಸರ್ಕಾರ ತುಂಬೆಲ್ಲ ಒಂದೇ ರೀತಿಯಿಂದ ಏಕರೂಪದ ಆಹಾರ ಪದ್ಧತಿ ಅಂತೇಳಿ ಆ ಆಹಾರ ಒಳಗೆ ಯಾವುದು ಶಕ್ತಿಯುತ ಆಹಾರ ಇಲ್ಲ ಸರ್. ಮತ್ತೆ ಅದೇ ಆಹಾರನ ತಗೋಕ ಜನನೂ ಹಿಂಸರಿತಾರೆ ಸರ್. ಬರೇ ಒಂದು ಹಾಲಿನ ಪೌಡರ್ ಒಂದ್ ಸ್ವಲ್ಪ ಕೊಡ್ತಾರೆ ಸರ್. ಮತ್ತೆ ಅದ್ರ ಕಳಪೆ ಮಟ್ಟದ ಒಂದು ಕಪ್ಪು ಬೆಲ್ಲ ಅಂತ ಕೊಡತ್ತಾರೆ ಸರ್. ಆ ಬೆಲ್ಲದಾಗ ರೀ ಸಣ್ಣ ಸಸ್ಮಿ ಅಂತವೆಲ್ಲ ಹಳ್ಳದವ್ರು ಸರ್. ಹಳ್ಳ ಮಿಶ್ರಣ ಆಗಿ ಬರ್ತಾ ಇದೆ ರೀ.
ಇದರಿಂದ ಮಕ್ಕಳು ಬರ್ತಾ ಇಲ್ಲ ಅಂಗನವಾಡಿಗೆ.
ಆ ಮಕ್ಕಳನ್ನು ಬರೋದನ್ನು ಕಡಿಮೆ ಆಗಿದ್ರಿ ಸರ್. ಮತ್ತೆ ಆಹಾರ ತಗೋಕನು ಬರ್ತಾ ಇಲ್ರಿ. ಈಗ ಪೇಜ್ ಕ್ಯಾಪ್ಚರ್ ಅಂತಂದ್ರೆ ಸರ್, ಪೇಜ್ ಕ್ಯಾಪ್ಚರ್ ಮಾಡ್ಕೊಂಡನ ಪ್ರತಿ ತಿಂಗಳನು ನೀವು ಆಹಾರ ಕೊಡ್ಬೇಕಂತಾರೆ. ಅವ್ರು ಕೊಡುವಂತ ಆಹಾರ ಗುಣಮಟ್ಟ ಒಳ್ಳೇದಾಗಿಲ್ಲ ಸರ್.